ಹಾಯ್ ಎಲ್ಲರಿಗೂ ನಮಸ್ಕಾರ. ಇಡೀ ರಾಜ್ಯವೇ ಖುಷಿ ಪಡುವಂತಹ ವಿಷಯ ಅಂತ ಹೇಳಿ ಸುದ್ದಿಯಾಗಿದ್ದಂತಹ Divya Vasantha ತಮ್ಮೆಲ್ಲರಿಗೂ ಗೊತ್ತೇ ಇದ್ದಾರೆ. ಅದರ ಜೊತೆಗೆ ಒಂದಷ್ಟು ಕ್ರೈಮ್ಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಸಲೂನ್ಗಳಲ್ಲಿ ದುಡ್ಡನ್ನೆಲ್ಲ ವಸೂಲಿ ಮಾಡ್ಕೊಂಡಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸುದ್ದಿಯಲ್ಲೂ ಕೂಡ ಒಳಗಾಗ್ತಾರೆ. ಜೈಲು, ಕೋರ್ಟು, ಕೇಸು, ಬೇಲ್ ಮೇಲೆ ಹೊರಗಡೆ ಬಂದಿರೋದು ಇದೆಲ್ಲರಿಗೂ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದೆಲ್ಲ ಒಂದು ಪಾರ್ಟ್ ಆದರೆ ನೆಕ್ಸ್ಟ್ ಪಾರ್ಟು ಲವ್ ಸ್ಟೋರಿ. ರೀಸೆಂಟಾಗಿ ಸಚಿನ್ ಅನ್ನೋ ಹುಡುಗನ ಜೊತೆ ಸಿಕ್ಕಾಪಟ್ಟೆ ರೀಲ್ಸ್ಗಳನ್ನ ಮಾಡ್ತಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ವ್ಲಾಗ್ಗಳನ್ನ ಕೂಡ ಮಾಡ್ತಾ ಇರ್ತಾರೆ. Divya Vasantha ಹಾಗೆ ಅವ್ರ ಅಮ್ಮ, ಅದ್ರ ಜೊತೆಗೆ ಈ ಸಚಿನ್ ಅನ್ನೋರು ಮೂರು ಜನ ಸೇರ್ಕೊಂಡು ರೀಲ್ಸ್ ಮಾಡೋದಾಗಿರ್ಬಹುದು, ವಿಡಿಯೋಗಳನ್ನ ಮಾಡೋದಾಗಿರ್ಬಹುದು, ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಸಡನ್ ಆಗಿ ಒಂದಿನ ತಮ್ನೇಲಲ್ಲಿ ಬರುತ್ತೆ, ನನಗೆ ಯಾಕೆ ಹೀಗಾಗುತ್ತೆ, ನಮ್ದು ಬ್ರೇಕಪ್ ಅಂತ ಹೇಳ್ಬಿಟ್ಟು. ಒಳಗಡೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಬ್ರೇಕಪ್ಪು ಇಲ್ಲ, ಮಣ್ಣು ಮಸಿನೂ ಇಲ್ಲ, ಅದು ಜಸ್ಟ್ ಪ್ರ್ಯಾಂಕ್ ಅಂತ ಹೇಳ್ಬಿಟ್ಟು. ನಿಮಗೇನು ಅನ್ಸುತ್ತೆ ಈ ದಿವ್ಯಾ ವಸಂತನ್ ಲವ್ ಸ್ಟೋರಿ ಬಗ್ಗೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು. ಆ ವಿಡಿಯೋ ಕೆಳಗಡೆ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದಾರೆ, ಆದಷ್ಟು ಬೇಗ ಮ್ಯಾರೇಜ್ ಆಗಿ ಅವಾಗ ಸರಿಯಾಗುತ್ತೆ, ಈ ರೀತಿ ತುಂಬ ಟೈಮ್ ಚೆನ್ನಾಗಿರಲ್ಲ ನೋಡೋರ್ಗೆ, ಕೆಲವ್ರದ್ದು ನಾಲ್ಗೆ ಚೆನ್ನಾಗಿರಲ್ಲ, ಏನಾದರೂ ಆಗ್ಬಿಡುತ್ತೆ, ಆದಷ್ಟು ಬೇಗ ಮ್ಯಾರೇಜ್ ಆಗಿ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಜನ ಮಾಡಕ್ ಬೇರೆ ಕೆಲಸ ಇಲ್ಲ ಇವಳಿಗೆ ಅಂತ ಮೆಸೇಜ್ ಹಾಕಿದ್ದಾರೆ, ತೀರಾ ಓವರ್ ಆಯಿತು ಅಂತ ಹೇಳ್ಬಿಟ್ಟು. ಒಂದಷ್ಟು ಜನ ಅವ್ರವ್ರಿಗೆ ಏನಂತ ಅನ್ಸುತ್ತೋ ಅದಕ್ಕೆ ಕಮೆಂಟ್ ಹಾಕಿದ್ದಾರೆ. ಇನ್ನು ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೆಕ್ಸ್ಟ್ ಪವಿತ್ರ ಗೌಡ ಅಂತ ಹೇಳ್ಬಿಟ್ಟು. ಇನ್ನಷ್ಟು ಒಂದು ಸ್ವಲ್ಪ ಜನ ಆ ವಿಡಿಯೋ ನೋಡ್ಬಿಟ್ಟು ಎಮೋಷ್ನಲಿ ಸ್ವಲ್ಪ ಜನ ಹೇಳಿದ್ದಾರೆ, ಪಾಪ ಹುಡ್ಗ ಎಷ್ಟು ನಿಮ್ಮನ್ನ ಇಷ್ಟಪಡ್ತಾರೆ, ನೀವು ಅವ್ರಿಗೆ ಅಳಿಸ್ತಿರಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. Divya Vasantha ಒಂದಷ್ಟು ಕಾಲಗಳ ಟೈಮು ಟ್ರೋಲ್ ಆಗಿದ್ದೆಲ್ಲ ಆದ್ಮೇಲೆ ಒಂದು ಒಳ್ಳೆ ಲೈಫ್ ಸಿಕ್ಕಿರುತ್ತೆ, ಅದೇ ಗಿಚ್ಚಿ ಗಿಲಿ ಗಿಲಿ. ಆ ಗಿಚ್ಚಿ ಗಿಲಿ ಗಿಲಿಯಲ್ಲಿ ಅವ್ರ ಲೈಫೇ ಚೇಂಜ್ ಆಗುತ್ತೆ. ಆ್ಯಕ್ಚುಲಿ ಅವರಿಗೆ ಆ ಇಡೀ ರಾಜ್ಯವೇ ಖುಷಿ ಪಡುವಂತಹ ವಿಷಯ ಅಂತ ಹೇಳಿ ಟ್ರೋಲ್ ಆದಾಗ ಬರ್ತಿದ್ದಂತಹ ಕಮೆಂಟ್ಸ್ಗಳಿಗೆ ಹೋಲಿಸ್ಕೊಂಡ್ರೆ ಗಿಚ್ಚಿ ಗಿಲಿ ಗಿಲಿ ಬಂದಾಗ ಆ ಶ್ರುತಿ ಮೇಡಮ್ ಅವ್ರಿಗೆ ಕೊಟ್ಟಿದ್ದಂತಹ ರೆಸ್ಪಾನ್ಸ್ನೆಲ್ಲ ನೋಡಿದಾಗ ದಿವ್ಯಾ ವಸಂತನ್ಗೆ ಒಳ್ಳೊಳ್ಳೆ ಕಮೆಂಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಗ ಎಲ್ಲರೂ ಅನ್ಕೊಂಡಿರ್ತಾರೆ ಲೈಫ್ ಎಲ್ಲೋ ಒಂದು ಕಡೆ ಟರ್ನಿಂಗ್ ಪಾಯಿಂಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಅದಾಗಿ ಸ್ವಲ್ಪ ದಿನದಲ್ಲೇ ಈ ಒಂದು ಸಲೂನ್ ಕೇಸಲ್ಲಿ ಸಿಕ್ಕಾಕೊಂಡು ಜೈಲು, ಸ್ಟೇಷನ್ನು, ಕೋರ್ಟು, ಮತ್ತು ಅಪ್ಸ್ಕಾನಿಂಗ್, ಮತ್ತೆ ಸಿಕ್ಕಾಕೊಳ್ಳೋದು, ಕೇರಳದಲ್ಲಿ ತಗ್ಲಾಕೊಂಡ್ರಂತೆ, ಅಲ್ಲಿ ತಗ್ಲಾಕೊಂಡ್ರೆ ಅಂತೆ, ಇಲ್ಲಿ ಸಿಕ್ಕಾಕೊಂಡ್ರಂತೆ, ಕದ್ದು ಮುಚ್ಚಿ ಓಡೋದ್ರಂತೆ, ಲ್ಯಾಪ್ಟಾಪ್ ತೊಗೊಂಡು ಓಡೋದ್ರಂತೆ, ಈ ರೀತಿ ಎಲ್ಲ ಸುದ್ದಿ ಆದಾಗ ಒಂದಷ್ಟು ನೆಗೆಟಿವ್ಗಳು ಬಂದಿತ್ತು. ಅದಾಗಿದ ತಕ್ಷಣ ಮತ್ತೆ ಈ ಲವ್ ಅಂತ ಬಂದಿದ ತಕ್ಷಣ ಮತ್ತೆ ಪಾಸಿಟಿವ್ ಆಯಿತು. ಇದಿಷ್ಟು Divya Vasantha ಅವರ ಪಾಸ್ಟ್ ಆಗಿರಬಹುದು, ಈಗಿನ ಪ್ರೆಸೆಂಟ್ ಅವ್ರ ಲೈಫು. ನಿಮಗೇನು ಅನ್ಸುತ್ತೆ ಈ ಒಂದು ಲವ್ ಸ್ಟೋರಿ ಬಗ್ಗೆ, ಅವರ ಬ್ರೇಕಪ್ಪು, ಆ ಒಂದು ಪ್ರ್ಯಾಂಕ್ ಆಗಿರಬಹುದು, ಇದ್ರ ಬಗ್ಗೆ ತಮಗೇನು ಅನ್ಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಈಶಾ ಇಂಟೀರಿಯರ್ ಹಾಸನ, ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.